ಯಾವುದೇ ಸಾಧನೆ ಮತ್ತು ಸಾರ್ಥಕತೆಗೆ ಮೂಲ ಕಾರಣ ವಿದ್ಯೆ. ಅದನ್ನು ಕಾರ್ಯಗತಗೊಳಿಸುತ್ತಾ ಸಮಾಜ ಸೇವೆಯ ಮೂಲಕ ಗ್ರಾಮೀಣ ಪ್ರದೇಶದಲ್ಲಿ ವಿದ್ಯಾಸಂಸ್ಥೆಗಳನ್ನು ಕಟ್ಟಿ ಬೆಳೆಸಿರುವ ಅನೇಕ ಮಹನೀಯರುಗಳಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ತುಂಬೆಯ ಉಸಿರು ಜನಾಬ್ ಬಿ ಅಹ್ಮದ್ ಹಾಜಿ ಮೊಯ್ದೀನ್ರವರು. 1957ರಲ್ಲಿ ಮಂಗಳೂರಿನಿಂದ ತುಂಬೆಗೆ ಆಗಮಿಸಿ ಹಿಂದುಳಿದ ಗ್ರಾಮವಾದ ತುಂಬೆಯಲ್ಲಿ ಕೈಗಾರಿಕೆಯನ್ನು ಸ್ಥಾಪಿಸುವುದರ ಮೂಲಕ ಪ್ರತಿಷ್ಠಿತ BA ಸಮೂಹ ಸಂಸ್ಥೆ ಜನ್ಮ ತಾಳಿತು. ಇಂದು BA group ಈ ಭಾಗದ ಸಾವಿರಾರು ಮಂದಿಗೆ ವರದಾನವಾಗಿ ಮರದ mill, plywood industry, Fatima panels, hard board ಅದಲ್ಲದೆ ಇತರ ಉತ್ಪನ್ನಗಳ ಮೂಲಕ ಅಂತಾರಾಷ್ಟ್ರೀಯ ಖ್ಯಾತಿಯನ್ನು ಪಡೆದಿದೆ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಎಂಬ ಗಾದೆಯಂತೆ 1989ರಲ್ಲಿ ಮೊಹಿದೀನ್ ಸಮೂಹ ವಿದ್ಯಾಸಂಸ್ಥೆಗಳನ್ನು ಪ್ರಾರಂಭಿಸಿ ಇಂದು ಆಂಗ್ಲ ಮಾಧ್ಯಮ, ಕನ್ನಡ ಮಾಧ್ಯಮ, ಪ್ರಾಥಮಿಕ ಪ್ರೌಢಶಾಲೆಗಳಲ್ಲದೆ ಪದವಿ ಪೂರ್ವ ಕಾಲೇಜು ಕಾರ್ಯರೂಪಕ್ಕೆ ಬಂದು ಸುಮಾರು 1500 ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾರ್ಜನೆ ಮಾಡುತ್ತಿದ್ದಾರೆ. ಸತತವಾಗಿ ಎಲ್ಲ ವಿಭಾಗಗಳಲ್ಲಿ 100% ಫಲಿತಾಂಶವನ್ನು ದಾಖಲಿಸಿಕೊಂಡು ಉತ್ಕೃಷ್ಟ ವಿದ್ಯಾಸಂಸ್ಥೆಯಾಗಿ ಹೊರಹೊಮ್ಮಿದೆ. ಪದವಿ ಪೂರ್ವ ಕಾಲೇಜಿನಲ್ಲಿ ಕಲಾ, ವಾಣಿಜ್ಯ ಮತ್ತು ವಿಜ್ಞಾನ ವಿಭಾಗವನ್ನು ಹೊಂದಿದ್ದು ಕಳೆದ 25 ವರ್ಷಗಳಿಂದ ಸಾವಿರಾರು ಮಂದಿ ವಿದ್ಯಾರ್ಜನೆ ಮಾಡಿ ದೇಶ ವಿದೇಶಗಳಲ್ಲಿ ನೆಲೆಸಿ ಸಾರ್ಥಕ ಜೀವನ ನಡೆಸುತ್ತಿದ್ದಾರೆ. ಕೊಡುಗೈದಾನಿಯೂ ವಿದ್ಯಾದಾನಿಯೂ ಆದ ಜನಾಬ್ ಬಿ ಅಹ್ಮದ್ ಹಾಜಿ ಮೊಹಿದೀನ್ ರವರು ತುಂಬೆ ಗ್ರಾಮೀಣ ಮಹಿಳಾ ವಿಕಾಸ ಅಭಿವೃದ್ಧಿಯನ್ನು ಪ್ರಾರಂಭಿಸಿದರು. ಮಂಗಳೂರಿನ ಬದ್ರಿಯಾ ಕಾಲೇಜು, ಸ್ವಾತಂತ್ರ್ಯ ಪೂರ್ವದಲ್ಲೇ ಪ್ರಾರಂಭವಾದ ನವಭಾರತ ರಾತ್ರಿ ಶಾಲೆ ಹಾಗೂ ಕ್ರೆಸೆಂಟ್ ಸ್ಕೂಲ್ ಈ ಎಲ್ಲ ಸಂಸ್ಥೆಗಳ ಅಧ್ಯಕ್ಷರಾಗಿಯೂ ಎಲ್ಲ ರಂಗಗಳಲ್ಲಿಯೂ ಸೇವೆ ಸಲ್ಲಿಸುತ್ತಾ ಬಂದಿರುವ ಜನಾಬ್ ಬಿ ಅಹ್ಮದ್ ಹಾಜಿ ಮೊಹಿದೀನ್ ರವರು ಇಲ್ಲಿನ ಪರಿಸರಕ್ಕೆ ಕಿರೀಟಪ್ರಾಯವಾಗಿದ್ದಾರೆ.
ಗಲ್ಫ್ ರಾಷ್ಟ್ರದಲ್ಲಿ ಗಲ್ಫ್ ವೈದ್ಯಕೀಯ ವಿಶ್ವವಿದ್ಯಾನಿಲಯ ಮತ್ತು ಆಸ್ಪತ್ರೆಯನ್ನು ಪ್ರಾರಂಭಿಸುವುದರ ಮೂಲಕ ಅದರ ಸ್ಥಾಪಕರಾಗಿ ಗಣನೀಯ ಸೇವೆ ಸಲ್ಲಿಸಿದವರು ನಮ್ಮ ಅಧ್ಯಕ್ಷರು. 2011ರಲ್ಲಿ ಭಾರತದ ಗೌರವಾನ್ವಿತ ರಾಷ್ಟ್ರಪತಿಗಳಾದ ಡಾಕ್ಟರ್ APJ Abdul Kalam ರವರಿಂದ ಪ್ರತಿಷ್ಠಿತ ಭಾರತ ಸರ್ಕಾರದಿಂದ ಕೊಡಲ್ಪಡುವ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡಿಗೆ ಪುರಸ್ಕೃತರಾಗಿದ್ದಾರೆ. ಬಡಜನರ ಮತ್ತು ಗ್ರಾಮೀಣ ಭಾಗದ ಯುವಜನತೆಯ ಬಗ್ಗೆ ಅತೀವ ಕಾಳಜಿಯನ್ನು ಹೊಂದಿರುವ ಜನಾಬ್ ಬಿ ಅಹಮದ್ ಹಾಜಿ ಮೊಯ್ದೀನ್ ರವರು 2004ರಲ್ಲಿ ಕೈಗಾರಿಕಾ ತರಬೇತಿ ಸಂಸ್ಥೆಯನ್ನು ಹುಟ್ಟುಹಾಕಿದರು. ಸಾರ್ವಜನಿಕ ಜನಪ್ರತಿನಿಧಿಗಳ ಮೂಲಕ ಲೋಕಾರ್ಪಣೆಗೊಂಡ BA ಕೈಗಾರಿಕಾ ತರಬೇತಿ ಸಂಸ್ಥೆ ಇಂದು 11 ಸಾರ್ಥಕ ವರ್ಷಗಳನ್ನು ಪೂರೈಸಿದ್ದು, ನೂರಾರು ವಿದ್ಯಾರ್ಥಿಗಳು ತಾಂತ್ರಿಕ ತರಬೇತಿ ಪಡೆದು ಸ್ವಉದ್ಯೋಗ, ಕೈಗಾರಿಕಾ ವಲಯಗಳಲ್ಲಿ ಅಲ್ಲದೆ ಸರಕಾರಿ ಸೇವೆಯಲ್ಲಿ ಪ್ರಾಮಾಣಿಕವಾಗಿ ದುಡಿಯುತ್ತಿದ್ದು, ಉತ್ತಮ ಕೌಶಲ್ಯಭರಿತ ತರಬೇತಿ ಸಂಸ್ಥೆಯಾಗಿರುವುದಕ್ಕೆ ಸಾಕ್ಷಿಯಾಗಿದೆ. BA ಕೈಗಾರಿಕಾ ತರಬೇತಿ ಸಂಸ್ಥೆಯ ಆಡಳಿತ ಮಂಡಳಿಯ ಸ್ಥಾಪಕರಾಗಿ ಮತ್ತು ಅಧ್ಯಕ್ಷರಾಗಿರುವ ಜನಾಬ್ ಬಿ ಅಹಮದ್ ಹಾಜಿ ಮೊಯ್ದೀನ್ ರವರು.
ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್. ನಮ್ಮ ಈ ಮೊಯ್ದೀನ್ ಎಜುಕೇಷನಲ್ ಟ್ರಸ್ಟ್ 1989ರಲ್ಲಿ ಪ್ರಾರಂಭವಾಗಿ ಈಗ 25 ವರ್ಷ ಕಳೆಯಿತು. ಈಗ ನಮ್ಮಲ್ಲಿ ಸಾಧಾರಣ 1,500 ಮಕ್ಕಳು ವಿದ್ಯಾರ್ಥಿ ವಿದ್ಯಾರ್ಥಿನಿ.
ಎಲೆಕ್ಟ್ರಾನಿಕ್ಸ್ ಮೆಕ್ಯಾನಿಕ್, ಮತ್ತೊಂದು ಡೀಸೆಲ್ ಮೆಕ್ಯಾನಿಕ್ ಮತ್ತು ವೆಲ್ಡರ್. ಈ ನಾಲ್ಕು ಟ್ರೇಡ್ಗಳು ಕೂಡ ಬಹಳಷ್ಟು ಆಸಕ್ತಿದಾಯಕ ಮತ್ತು ಉದ್ಯೋಗಕ್ಕೆ ಅವಕಾಶ ಇರುವಂಥ ತರಬೇತಿ ಕೋರ್ಸುಗಳು. ವಿಶೇಷವಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ವಿದ್ಯಾರ್ಥಿಗಳಿಗೆ ಸರ್ಕಾರ ತಾಂತ್ರಿಕ ವಿಭಾಗಕ್ಕೆ ಸಂಬಂಧಪಟ್ಟ ಟೂಲ್ ಕಿಟ್, ಕಂಪ್ಯೂಟರ್, ಆಮೇಲೆ ಅವರಿಗೆ ಬೇಕಾದ ಪುಸ್ತಕ, ಪರಿಕರ ಸಾಮಗ್ರಿಗಳು, ಆನಂತರ ವಿದ್ಯಾರ್ಥಿ ಲೋನ್ ಅಂತ ಅರಿವು ಹರಿವು ಸ್ಕೀಮ್ ಮೈನಾರಿಟಿ ವಿಭಾಗಕ್ಕೆ, ಅದೇ ರೀತಿ ಪೋಸ್ಟ್ ಮೆಟ್ರಿಕ್ BD ಸ್ಕಾಲರ್ಶಿಪ್ಗಳು, ಇದೇ ರೀತಿ ಅನೇಕ ವಿಚಾರಗಳು ವಿದ್ಯಾರ್ಥಿಗೆ ತಿಳಿಯದೆ ಇದರಿಂದ ವಂಚಿತರಾಗಿದ್ದಾರೆ. ಇದೆಲ್ಲ ಸೌಲಭ್ಯಗಳನ್ನು ಪಡೆದು ವಿದ್ಯಾರ್ಥಿಗಳು ಈ ಒಂದು ತರಬೇತಿ ಕೋರ್ಸಿಗೆ ಸೇರಿಕೊಂಡಲ್ಲಿ ಅವರ ಭವಿಷ್ಯವನ್ನು ಉತ್ತಮ ಮಾಡಿಕೊಳ್ಳಿಕ್ಕೆ ಇದು ಅತ್ಯಂತ ಉಪಯೋಗದ ವಿಚಾರವಾಗಿದೆ. ITI ಕೋರ್ಸ್ಗಳು ಇನ್ನಿತರ ಕೋರ್ಸ್ಗಳಿಂದ ಹೇಗೆ ಭಿನ್ನವಾಗಿದೆ ಅಂದರೆ, ವಿದ್ಯಾರ್ಥಿಗಳು ಈ ತರಬೇತಿ ಪಡೆದ ನಂತರ ಉನ್ನತ ವಿದ್ಯಾಭ್ಯಾಸ ಮಾಡಲಿಕ್ಕೂ ಇದರಲ್ಲಿ ಅವಕಾಶ ಇದೆ. ITI ಮಾಡಿದ ವಿದ್ಯಾರ್ಥಿ ನೇರವಾಗಿ ಡಿಪ್ಲೊಮಾವನ್ನು ಸೆಕೆಂಡ್ ಇಯರ್ಗೆ ಸೇರ್ಬೋದು, ಆಮೇಲೆ ಇಂಜಿನಿಯರಿಂಗ್ ಪದವಿಯನ್ನು ಪಡೆಯುತ್ತಾ ಅದೇ ಅನೇಕ ಉದಾಹರಣೆಗಳು ನಮ್ಮ ವಿದ್ಯಾಸಂಸ್ಥೆಯಲ್ಲಿ ಇದೆ. ಮತ್ತೊಂದು ವಿಚಾರ ಅಂದರೆ, ಕಡಿಮೆ ಅಂಕವನ್ನು ಗಳಿಸಿದ ವಿದ್ಯಾರ್ಥಿ ಅವನು ಕಲಿಕಾ ಸಾಮರ್ಥ್ಯದಲ್ಲಿ ಕಡಿಮೆ ಇರಬಹುದು, ಆದರೆ ಕೌಶಲ್ಯದಲ್ಲಿ ಮಾತ್ರ ಕಡಿಮೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಆದ ಕಾರಣ ವಿದ್ಯಾರ್ಥಿಗಳಿಗೆ ಒಂದು ಅಪೂರ್ವ ಅವಕಾಶ, ಅವರ ಕಲಿಕಾ ಸಾಮರ್ಥ್ಯದ ಜೊತೆಗೆ ಕೌಶಲ್ಯವನ್ನು ಅಭಿವೃದ್ಧಿಪಡಿಸಿಕೊಂಡು ಸಮಾಜದಲ್ಲಿ ಉನ್ನತ ವ್ಯಕ್ತಿತ್ವವನ್ನು ಪಡೀಲಿಕ್ಕೆ ಅನೇಕ ಅವಕಾಶಗಳಿದ್ದಾವೆ. ಮತ್ತು ಇದರಿಂದಾಗಿ ಅನೇಕ ವಿದ್ಯಾರ್ಥಿಗಳು ಇವತ್ತು ಸಮಾಜದಲ್ಲಿ ಉತ್ತಮ ರೀತಿಯಲ್ಲಿ ನಡೆಯುತ್ತಿರುವುದು ನಮ್ಮ ಗಮನಕ್ಕೆ ಬಂದಿದೆ. 95% ವಿದ್ಯಾರ್ಥಿಗಳು ಇವತ್ತು ತರಬೇತಿಯನ್ನು ಪಡೆದವರು ಉನ್ನತ ವಿದ್ಯಾಭ್ಯಾಸವನ್ನು ಪಡೆದುಕೊಳ್ತಿದ್ದಾರೆ, ಅದರ ಜೊತೆಗೆ ಸ್ವಉದ್ಯೋಗವನ್ನು ಪಡೆದಿದ್ದಾರೆ. ಆದ ನಂತರ ಸರಕಾರಿ ಮತ್ತು ಸರಕಾರೇತರ ಮತ್ತು ಖಾಸಗಿ ಕಂಪನಿಗಳಲ್ಲದೆ ಅವರು ಹೊರದೇಶದಲ್ಲಿ ಕೂಡ ಒಳ್ಳೆಯ ಉದ್ಯೋಗದಲ್ಲಿ ಇದ್ದಾರೆ.
Usually youth are not useless but used less ಅಂತ. ಅಂದರೆ ವಿದ್ಯಾರ್ಥಿಗಳು ಯಾವತ್ತೂ ಅವರನ್ನು ಬಳಸಿಕೊಳ್ಳುವ ರೀತಿಯಲ್ಲಿದೆ. ಯಾವೊಬ್ಬ ವಿದ್ಯಾರ್ಥಿ ಕೂಡ ಅವನು ಯಾವುದೇ ಒಂದು ವಿಚಾರಗಳಿಗೆ ಅವನು ಬದ್ಧನಾಗಿರ್ತಾನೆ. ಆದರೆ ಅವನನ್ನು ಸರಿದಾರಿಗೆ ತರಲಿಕ್ಕೆ ನಾವು ಸಂಪೂರ್ಣವಾದ ವಿಶ್ವಾಸವನ್ನು ಅವನ ಮೇಲೆ ಇಡಬೇಕಾಗ್ತದೆ. ಈ ತಾಂತ್ರಿಕ ತರಬೇತಿಯಲ್ಲಿ ಯೂಶುವಲಿ ವಿದ್ಯಾರ್ಥಿಗಳು ಅವರ ಶಿಸ್ತು ನಿಯಮದಲ್ಲಿ ಬಹಳ ಚೆನ್ನಾಗಿರಬೇಕಾಗ್ತದೆ. ಅದಕ್ಕೆ ನಾವು ಪೂರ್ವ ತರಬೇತಿಯನ್ನು ಕೊಡ್ತೇವೆ. ಒಂದನೇದಾಗಿ ಅವರನ್ನು ಕಾನ್ಸಂಟ್ರೇಟ್ ಮಾಡಲಿಕ್ಕೆ ಮೆಡಿಟೇಷನ್ ಅಥವಾ ಫಿಸಿಕಲ್ ಎಕ್ಸಸೈಸ್ ಅಥವಾ ಅವರನ್ನು ಸಮಾಜ ಸೇವಾ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳಿಕ್ಕೆ ಬೇಕಾಗಿ ರಾಷ್ಟ್ರೀಯ ಸೇವಾ ಯೋಜನೆ NSS ಅಥವಾ ಇನ್ನಿತರ ಚಟುವಟಿಕೆಗಳನ್ನು ನಾವು ಅಲ್ಲಿ ಅವರನ್ನು ಇನ್ವಾಲ್ವ್ ಮಾಡ್ತೇವೆ. ಆ ಮೂಲಕ ವಿದ್ಯಾರ್ಥಿಗಳನ್ನು ಅತ್ಯಂತ ಪರಿಶ್ರಮದ ಮೂಲಕ ವಿದ್ಯಾರ್ಥಿಗಳಿಗೆ ಸರಳತೆಯನ್ನು ಮತ್ತು ಹೆತ್ತವರ ಮತ್ತು ಸಮಾಜದ ಮತ್ತು ಧಾರ್ಮಿಕ ಸಮನ್ವಯತೆಯನ್ನು ನಾವು ಕಾಪಾಡಿಕೊಳ್ಳಲಿಕ್ಕೆ ಅವರಿಗೆ ಪೂರ್ವ ಸಿದ್ಧತೆಗೆ ಬೇಕಾದ ಎಲ್ಲ ವಿಶೇಷತೆಗಳನ್ನು ನಮ್ಮ ಸಂಸ್ಥೆಯಲ್ಲಿ ಮಾಡ್ತೇವೆ. ಇದರಿಂದಾಗಿ ನಮ್ಮ ಸಂಸ್ಥೆ ರಾಷ್ಟ್ರೀಯ ಸೇವಾ ಯೋಜನೆಯಲ್ಲಿ ರಾಷ್ಟ್ರ ಮತ್ತು ರಾಜ್ಯ ಮಟ್ಟದ ಪ್ರಶಸ್ತಿಗಳನ್ನು ಪಡೆಯುವುದರಲ್ಲದೆ ವಿದ್ಯಾರ್ಥಿಗಳಿಗೆ ಬದುಕಿನ ಕೌಶಲ್ಯವನ್ನು ಅರ್ಥ ಮಾಡಿಕೊಳ್ಳುವಂಥ ವ್ಯವಸ್ಥೆ ಕೂಡ ಇಲ್ಲಿದೆ. ವಿದ್ಯಾರ್ಥಿಗಳಿಗೆ ಇಲ್ಲಿ ಕಾಲೇಜು ಜೀವನಕ್ಕೆ ಒಂದು ಮನೆಯ ಮಾದರಿಯ ಒಂದು ಸಾಂಸ್ಕೃತಿಕ ಮತ್ತು ಒಂದು ಸಾಮಾಜಿಕ ಬದುಕಿನಲ್ಲಿ ಮುಂದಿನ ದಿನಗಳಲ್ಲಿ ಹೇಗೆ ತೊಡಗಿಸಿಕೊಳ್ಬೇಕು ಅನ್ನೋ ವಿಚಾರದಲ್ಲಿ ನಾವು ಅವರಿಗೆ ಶಿಕ್ಷಣದ ವ್ಯವಸ್ಥೆಯನ್ನು ಇಲ್ಲಿ ಕೊಟ್ಟಿದ್ದೇವೆ. ವಿದ್ಯಾರ್ಥಿಗಳಿಗೆ ಸಮಯ ಪರಿಪಾಲನೆ ಬಹಳ ಅಗತ್ಯ. ಒಂದನೇದಾಗಿ ನಾವು ಬಯೋಮೆಟ್ರಿಕ್ ಸಿಸ್ಟಮ್ ಅಂದರೆ ಥಂಬ್ ಹಾಕುವುದರ ಮೂಲಕ ಹಾಜರಾತಿಯನ್ನು ಪಡೆಯಲು ನಾವು ಯಶಸ್ವಿಯಾಗಿದ್ದೇವೆ. ದಿನದಲ್ಲಿ 3 ಬಾರಿ ನಾವು ಹಾಜರಾತಿಯನ್ನು ಪಡೆದುಕೊಳ್ಳುವುದಲ್ಲದೆ ಇಲ್ಲಿ ಶಾರೀರಿಕ ಶಿಸ್ತು ಅಂದರೆ ಎಕ್ಸಸೈಸ್ ಅನ್ನು ನಾವು ದಿನನಿತ್ಯವನ್ನು ಅಳವಡಿಸಿಕೊಂಡಿದ್ದೇವೆ. ಈ ಮೂಲಕ ವಿದ್ಯಾರ್ಥಿಗಳಿಗೆ ಸಮಯ ಪರಿಪಾಲನೆಯನ್ನು ಪಾಲನೆ ಮಾಡುವುದರ ಜೊತೆಗೆ ಎಲ್ಲ ಪ್ರಾಯೋಗಿಕ ಮತ್ತು ಪಠ್ಯ ಚಟುವಟಿಕೆಗಳ ವಿದ್ಯಾರ್ಥಿಗಳನ್ನು ತೊಡಗಿಸಿಕೊಂಡು ಇವತ್ತು ವಿದ್ಯಾಸಂಸ್ಥೆ 100% ಫಲಿತಾಂಶವನ್ನು ಪಡೆಯುವಲ್ಲಿ ಯಶಸ್ವಿಯಾಗಿದೆ. ಇದಕ್ಕೆ ಮೂಲ ಕಾರಣ ವಿದ್ಯಾರ್ಥಿಗಳನ್ನು ತರಬೇತಿಗೊಳಿಸಿದ ರೀತಿ. ಅವರನ್ನು ಬಹಳ ಶಿಸ್ತುಬದ್ಧವಾಗಿ ಕಠಿಣ ಪರಿಶ್ರಮ ಮಾಡುವುದಿಲ್ಲ, ಅವರಿಗೆ ಸಾಮೂಹಿಕವಾಗಿ ವಿಚಾರಗಳನ್ನು ಹೇಳಿ ಆ ಮೂಲಕ ವಿದ್ಯಾರ್ಥಿಗಳನ್ನು ಸಮಾಜದ ಮುಖ್ಯವಾಹಿನಿಗೆ ತರಲಿಕ್ಕೆ ನಾವು ನಮ್ಮ ಅಧ್ಯಾಪಕ ವೃಂದ ಕಟಿಬದ್ಧರಾಗಿದ್ದೇವೆ. ಇದಕ್ಕೆ ಪೂರ್ಣ ಸಹಕಾರವನ್ನು ನಮಗೆ ಆಡಳಿತ ಮಂಡಳಿ ಕೊಟ್ಟಿದೆ ಮತ್ತು ಅತ್ಯಂತ ಪ್ರಾಮಾಣಿಕವಾಗಿ ಕರ್ತವ್ಯದಿಂದ ನಮ್ಮ ವಿದ್ಯಾಸಂಸ್ಥೆಯಲ್ಲಿರುವ ಎಲ್ಲ ಅಧ್ಯಾಪಕ ವೃಂದದವರು ದುಡಿತಿರುವುದಕ್ಕೆ ಇವತ್ತು ಸಾಕ್ಷಿಯಾಗಿದೆ ನಮ್ಮ ವಿದ್ಯಾರ್ಥಿ ತಂಡ. ಗ್ರಾಮೀಣ ಭಾಗ ಮತ್ತು ಬಡವರ್ಗದ ವಿದ್ಯಾರ್ಥಿಗಳೇ ಈ ಸಂಸ್ಥೆಯಲ್ಲಿ ಅಭ್ಯಸಿಸುತ್ತಿರುವ ಕಾರಣ ನಮ್ಮ ಸಂಸ್ಥೆಯ ಆಡಳಿತ ಮಂಡಳಿ ಒಂದು ವಿಶೇಷವಾದ ಒಂದು ಒತ್ತು ವಿದ್ಯಾರ್ಥಿಗಳಿಗೆ ನೀಡ್ತಾ ಇದೆ. ಅಂದರೆ ತಾಂತ್ರಿಕ ತರಬೇತಿಗೆ ಹೋಗ್ತಿರುವಂಥ ವಿದ್ಯಾರ್ಥಿಗಳು ಮುಂದಿನ ಬದುಕಿನಲ್ಲಿ ಅನೇಕ ಸಾಧನೆಗಳನ್ನು ಮಾಡಬೇಕಾದಾಗ ಸರ್ಕಾರದ ಕೆಲವು ನಿಯಮಗಳು ಬಹಳ ಅಗತ್ಯ ಇದೆ. ಅಂದರೆ ಇಲ್ಲಿ ನಾವು ಡ್ರೈವಿಂಗ್ ಸ್ಕೂಲು, ಪಾಸ್ಪೋರ್ಟ್ ವ್ಯವಸ್ಥೆ ಮತ್ತು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ಜೀವನದಲ್ಲಿ ಸರ್ಕಾರದಿಂದ ಯಾವ ವ್ಯವಸ್ಥೆಗಳ ಲಭ್ಯ ಇದೆ ಅದನ್ನೆಲ್ಲ ಕೊಡುವಲ್ಲಿ ನಮ್ಮ ಆಡಳಿತ ಮಂಡಳಿ ಇಲ್ಲಿ ವಿದ್ಯಾರ್ಥಿಗಳಿಗೆ ಸೂಕ್ತವಾದ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದೆ. ಇದರಿಂದಾಗಿ ನಮಗೆ ಅಧ್ಯಾಪಕ ವೃಂದದವರಿಗೆ ವಿದ್ಯಾರ್ಥಿಗಳನ್ನು ತರಬೇತಿಗೊಳಿಸುವಲ್ಲಿ ಬಹಳಷ್ಟು ಸಹಕಾರಿಯಾಗಿದೆ.
ನನ್ನ ಹೆಸರು ಮೊಹಮ್ಮದ್ ನೌಫಲ್. ನಾನು ಉಪ್ಪಿನಂಗಡಿಯಿಂದ ಇಲ್ಲಿಗೆ BA ಶಿಕ್ಷಣವನ್ನು ಪಡೆಯಲು ಬರ್ತಾ ಇದ್ದೇನೆ. ಇಲ್ಲಿಂದ ಉಪ್ಪಿನಂಗಡಿಯಿಂದ 42 ಕಿಲೋಮೀಟರ್ ಆಗಿದೆ. ಯಾಕೆ ಬರ್ತಾ ಇದ್ದೇನೆ ಅಂದರೆ ಇಲ್ಲಿ ನಮಗೆ ಇಲ್ಲಿ ಒಳ್ಳೆಯ ಶಿಕ್ಷಣವನ್ನು, ಒಳ್ಳೆಯ ಶಿಕ್ಷಣ ಗುಣಮಟ್ಟವನ್ನು ಕೊಡ್ತಾ ಇದ್ದಾರೆ. ನಮಗೆ ಬೇಕಾಗುವಂಥ ಎಲ್ಲ ಉಪಕರಣಗಳು, ನಮಗೆ ಎಲ್ಲ ರೀತಿಯ ಸೌಲಭ್ಯಗಳು ಇಲ್ಲಿ ಇದೆ. ಮತ್ತು ಒಳ್ಳೆಯ ಟೀಚರ್ಸ್ ನಮಗೆ ಇಲ್ಲಿ ಉತ್ತಮವಾಗಿ ನಮಗೆ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ.
ಸರ್ಕಾರ ನಿರ್ದಿಷ್ಟವಾದ ಸಿಲೆಬಸ್ ಅನ್ನು ಗೊತ್ತುಪಡಿಸಿದೆ. ಇದಕ್ಕೆ ವಿದ್ಯಾರ್ಥಿಗಳು ಯಾವ ರೀತಿ ಸ್ಪಂದಿಸಬೇಕು ಅನ್ನೋ ವಿಚಾರವನ್ನು ನಾವು ಬಹಳಷ್ಟು ಇಲ್ಲಿ ಮುಖ್ಯವಾಗಿ ಅದಕ್ಕೆ ಆದ್ಯತೆಯನ್ನು ಕೊಡ್ತೇವೆ. ಅಂದರೆ ವಿದ್ಯಾರ್ಥಿಗಳಿಗೆ ಪಠ್ಯ ಚಟುವಟಿಕೆ ಮತ್ತು ಪ್ರಾಯೋಗಿಕ ಕೆಲಸಗಳು ಜಾಸ್ತಿ ಇರುವ ಕಾರಣ ವಾರಕ್ಕೆ ಒಂದು ಸಲ ಎಲ್ಲ ವಿದ್ಯಾರ್ಥಿಗಳ ನೋಟ್ಸ್ಗಳು, ರೆಕಾರ್ಡ್ಸ್ಗಳನ್ನು ಪರಿಶೀಲನೆ ಮಾಡ್ತೇವೆ. ಯಾವುದೇ ವಿದ್ಯಾರ್ಥಿಗಳಲ್ಲಿ ಹಿಂದೆ ಉಳಿದಲ್ಲಿ ಇಮಿಡಿಯೇಟ್ ಆಗಿ ನಾವು ಅವರ ಪೇರೆಂಟ್ಸನ್ನು ಸಂಪರ್ಕ ಮಾಡಿ ಅವರಿಗೆ ಮಾಹಿತಿಯನ್ನು ಕೊಡ್ತೇವೆ. 2 ತಿಂಗಳಿಗೆ ಅಥವಾ 3 ತಿಂಗಳಿಗೆ ಒಮ್ಮೆ ಎಲ್ಲ ಅಧ್ಯಾಪಕ ವೃಂದದವರು ಸಂಬಂಧಪಟ್ಟ ಪೇರೆಂಟ್ಸ್ಗಳನ್ನು ಸಂಪರ್ಕಿಸಿ ಅವರು ಸಂಸ್ಥೆಯಲ್ಲಿ ಒಂದು ನಿಕಟ ಸಂಪರ್ಕ ಇಟ್ಕೊಳ್ಳುವ ರೀತಿಯಲ್ಲಿ ನಾವು ಕೆಲಸವನ್ನು ಮಾಡ್ತೇವೆ. ಆ ಮೂಲಕ ಮತ್ತು ವಿದ್ಯಾರ್ಥಿಗಳಿಗೆ ಸಾಮೂಹಿಕ ಜವಾಬ್ದಾರಿ ಬರುವುದಕ್ಕೆ ಬೇಕಾಗಿ ನಾವು ರಾಷ್ಟ್ರೀಯ ಹಬ್ಬಗಳನ್ನು, ರಾಷ್ಟ್ರೀಯ ಸೇವಾ ಯೋಜನಾ ಚಟುವಟಿಕೆಗಳನ್ನು ಅಥವಾ ಕಾಲೇಜಿನ ದೈನಂದಿನ ಏನು ಆಕ್ಟಿವಿಟೀಸ್ಗಳಿದ್ದಾವೆ ಅದರಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿ ಕೂಡ ಇನ್ವಾಲ್ವ್ ಆಗುವ ರೀತಿಯಲ್ಲಿ ನಾವು ಗಮನ ವಹಿಸ್ತೇವೆ. ಈ ವಿದ್ಯಾಸಂಸ್ಥೆಯಲ್ಲಿ ರಾಷ್ಟ್ರಮಟ್ಟಕ್ಕೆ ಹೋದ ವಿದ್ಯಾರ್ಥಿಗಳು, ರಾಜ್ಯ ಮಟ್ಟದಲ್ಲಿರುವ ಪ್ರತಿಭೆಗಳು ಅನೇಕ ಇದ್ದಾರೆ. ಇವರಿಗೆ ಎಲ್ಲರಿಗೂ ಕೂಡ ಮುಂದಿನ ದಿನಗಳಲ್ಲಿ ಈ ಸಂಸ್ಥೆಯಲ್ಲಿ ಕಲಿತು ಹೋದ ಅಥವಾ IT ಶಿಕ್ಷಣವನ್ನು ಪಡೆದಂಥ ವಿದ್ಯಾರ್ಥಿಗಳು ಎಷ್ಟರ ಮಟ್ಟಿಗೆ ಅಭಿವೃದ್ಧಿ ಹೊಂದಿದ್ದಾರೆ, ಅವರೊಂದು ಸಂದರ್ಭದಲ್ಲಿ ಸಂಸ್ಥೆಗೆ ಸಂದರ್ಶನ ನೀಡಿ ಸಂದರ್ಭದಲ್ಲಿ ಆ ವಿದ್ಯಾರ್ಥಿಗಳು ನೇರವಾಗಿ ತರಗತಿಗೆ ಕಳೆದುಕೊಂಡು ಹೋಗಿ ಅವರು ಯಾವ ರೀತಿ ಅಭಿವೃದ್ಧಿ ಹೊಂದಿದ್ರು, ಈ ಸಮಯ ಪರಿಪಾಲನೆ ಮತ್ತು ಸಾಮೂಹಿಕ ಜವಾಬ್ದಾರಿ ಎಷ್ಟರ ಮಟ್ಟಿಗೆ ಇರಬೇಕು ಅನ್ನೋದನ್ನು ಇಲ್ಲಿಂದ ಹೋದಂಥ ವಿದ್ಯಾರ್ಥಿಗಳ ಮೂಲಕವೇ ನಾವು ಇಲ್ಲಿ ತರಬೇತಿ ಪಡೆಯುವ ವಿದ್ಯಾರ್ಥಿಗಳಿಗೆ ಗೊತ್ತುಪಡಿಸ್ತೇವೆ. ಅದು ಒಂದು ದೊಡ್ಡ ಒಂದು ಸ್ಫೂರ್ತಿ ಆಗ್ತದೆ. ಈ ಸ್ಫೂರ್ತಿಯ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳನ್ನು ಅಭಿವೃದ್ಧಿಪಡಿಸುವುದೇ ನಮ್ಮ ಮೂಲ ಉದ್ದೇಶ.
ಮತ್ತು ಈಗಾಗಲೇ 100% ಫಲಿತಾಂಶವನ್ನು ಪಡೆಯುತ್ತಿರುವ ನಾವು ಯಾವುದೇ ಕಾರಣಕ್ಕೆ ಇದರಿಂದ ಹಿಂದೆ ಸರಿಯದಾಗಿ ವಿದ್ಯಾರ್ಥಿಗಳಿಗೆ ಆಗಾಗ ಎಚ್ಚರಿಕೆಗಳನ್ನು ಮತ್ತು ಶೈಕ್ಷಣಿಕ ಭರವಸೆಗಳನ್ನು ಕೂಡ ನಾವು ನೀಡ್ತಿರುವ ಕಾರಣ ವಿದ್ಯಾರ್ಥಿಗಳು ಸಂಪೂರ್ಣ ವಿಶ್ವಾಸದಿಂದ ನಮಗೆ ಸ್ಪಂದಿಸಿ ಸಂಸ್ಥೆಯ ಗೌರವವನ್ನು ಕಾಪಾಡಿಕೊಂಡು ಬರುವಲ್ಲಿ ಯಶಸ್ವಿಯಾಗಿದೆ.